ಬಿಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಅಲ್ಲ, ಕರ್ನಾಟಕ ರಾಜಕೀಯದಲ್ಲಿ ಏನಾಗ್ತಾ ಇದೆ? ರಾಜಕೀಯ ಅಂತ ಬಂದರೆ ಕಾಂಗ್ರೆಸ್ಸು, BJP ಎಲ್ಲ ಬರುತ್ತೆ. ಬಟ್ ಇದು ನಾನು ರಾಜಕೀಯ ಅಂತ ಅಂದರೆ ನಾನು ಹೇಳ್ತಾ ಇರೋದು ಈ BJPಲಿ ಏನಾಗ್ತಾ ಇದೆ ಅಂತ. BJP ಶಿಸ್ತಿನ ಪಕ್ಷ, ಬಟ್ ಆ ಶಿಸ್ತಿನ ಪಕ್ಷದಲ್ಲಿ ಶಿಸ್ತೇ ಇಲ್ಲ, ಎಲ್ಲವೂ ಅಶಿಸ್ತಾಗೋಗಿದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅವ್ರಿಗೆ ಇವ್ರು ಟಾಂಗ್ ಕೊಟ್ಟರು, ಇವ್ರಿಗೆ ಅವ್ರು ಲೇವಡಿ ಮಾಡಿದ್ರು, ಅವ್ರನ್ನ ಇವ್ರ ಕಾಲು ಎಳೆದ್ರು, ಇವ್ರನ್ನ ಅವ್ರ ಕಾಲು ಎಳೆದ್ರು, ಇದೇ ಆಗೋಯ್ತು. ನಿನ್ನೆ ವಿಜೇಂದ್ರ ಬಗ್ಗೆ ಸುಧಾಕರ್ ಅವರು ಟಾಂಗ್ ಕೊಟ್ಟರು, ಈ ಕಡೆ ನೋಡಿದ್ರೆ ಯತ್ನಾಳ್ ಅವರು ಮಾತಾಡ್ತಾರೆ, ಎಲ್ಲರೂ. ಅಯ್ಯೋ ಅದು ಬಿಡಿ, BJPಲಿ ಯತ್ನಾಳಿಗಂತೂ ಮೊದಲಿಂದನೂ ಆಗ್ತಾನೆ ಇರಲಿಲ್ಲ. ಅವ್ರಿಗೆ ಇವರು, ಇವ್ರಿಗೆ ಅವರು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ರೀ BJP ರೀ, ಎಲ್ಲಿದ್ದೀರಾ? ಸೋ ಕಾಲ್ಡ್ BJP ಶಿಸ್ತಿನ ಪಕ್ಷ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಪವರ್ಫುಲ್ ಪಕ್ಷ ಅಂದರೆ BJP. ಹೋಗ್ಲಿ, BJPಯವರು ಕಾಂಗ್ರೆಸ್ಗೆ ಲೇವಡಿ ಮಾಡಿದ್ರೆ ಒಂದು ಅರ್ಥ ಇರುತ್ತೆ ರಾಜಕೀಯದಲ್ಲಿ, ಅಲ್ಲೋಲ ಕಲ್ಲೋಲ, ಅಲ್ಲ ಅದು ಇದು ಅಂತ. ಇದು ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲ. ಅದು ಯಾರ ಮೇಲೆ? ರಾಜ್ಯಾಧ್ಯಕ್ಷ, BJPಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಮೇಲೆ. ವಿಜೇಂದ್ರ ಯಾರು? BJP ರಾಜ್ಯಾಧ್ಯಕ್ಷ, ex-CM ಅವರ ಮಗ. ಯಾರವರು? BS Yediyurappa. ಯಾರ್ರೀ? BJP ಪಕ್ಷನ ಇವತ್ತು ಇಷ್ಟೊಂದು ಪವರ್ಫುಲ್ ಆಗಿ ಕರ್ನಾಟಕದಲ್ಲಿ ಇದೆ ಅಂತ ಅಂದ್ರೆ, BJP ಪಕ್ಷ ಇಷ್ಟು ಪವರ್ಫುಲ್ ಆಗಿ ಬರ್ತಾ ಇದೆ ಅಂದ್ರೆ, BJP ಪಕ್ಷದಲ್ಲಿ ಇಷ್ಟೊಂದು ಪವರ್ಫುಲ್ ಆಗಿ ಎಲ್ಲವೂ ಕೆಲಸ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಯಾರು? ಯಡಿಯೂರಪ್ಪ. ಅದೇ ಯಡಿಯೂರಪ್ಪ ಅವರ ಮಗ ವಿಜೇಂದ್ರ. ಈಗ ಅದೇ ವಿಜೇಂದ್ರ ಮೇಲೆ ಎಲ್ಲರೂ ಮುಗಿಬಿದ್ದಿದ್ದಾರೆ. ವಿಜೇಂದ್ರ ಅವರು ಅವ್ರಿಗೆ ಟಾಂಗ್ ಕೊಡ್ತಾರೆ, ಯತ್ನಾಳ್ ಅವರು ವಿಜೇಂದ್ರಂಗೆ ಟಾಂಗ್ ಕೊಡ್ತಾರೆ, ಸುಧಾಕರ್ ಅವರು ವಿಜೇಂದ್ರಂಗೆ ಟಾಂಗ್ ಕೊಡ್ತಾರೆ, ಈ ಕಡೆ ಬಂದರೆ ಕುಮಾರ್ ಬಂಗಾರಪ್ಪ ಅವರು ವಿಜೇಂದ್ರಂಗೆ ಟಾಂಗ್ ಕೊಡ್ತಾರೆ. ಅಷ್ಟೇ ಯಾಕೆ, BP Harish ಅವರು ಸಹ ಟಾಂಗ್ ಕೊಡ್ತಾರೆ. ಅಲ್ಲ, ಈ BJP ಪಕ್ಷದಲ್ಲಿ ಒಗ್ಗಟ್ಟಾಗಿ ಪಕ್ಷವನ್ನು ಕಟ್ಟಿದ್ರು, ಒಗ್ಗಟ್ಟಾಗಿ BJPಯನ್ನು ಕಟ್ಟಿದ್ರು. ಆದರೆ ಅದೇ ಪಕ್ಷದಲ್ಲಿ ಒಗ್ಗಟ್ಟೇ ಇಲ್ಲ. ಏನ್ ನಡೀತಾ ಇದೆ ನಮ್ಮ ಕರ್ನಾಟಕ BJPಲಿ? ಏನಾಗ್ತಾ ಇದೆ? ಅಲ್ಲ, ಏನಾಗ್ತಿದೆ BJP ಪಕ್ಷದಲ್ಲಿ? ನಂಗಂತೂ ಗೊತ್ತಾಗ್ತಿಲ್ಲಪ್ಪ. ಏನಿದು, ಯಾವ ಥರ BJP ಪಕ್ಷದಲ್ಲಿ? ಅಲ್ಲ, ಕರ್ನಾಟಕ BJPಯನ್ನ ರಾಷ್ಟ್ರ BJP ನೋಡ್ಲೇಬೇಕು.
ವಿಜೇಂದ್ರ ಹಟಾವ್, ಬಿಜೆಪಿ ಬಚಾವ್. ವಿಜೇಂದ್ರ ವಿರುದ್ಧ ಭಿನ್ನರ ನೇರ ಟಾಕ್ ವಾರ್ ಸ್ಟಾರ್ಟ್ ಆಗಿದೆ. ವಿಜೇಂದ್ರ ವಿರುದ್ಧ ಸೆಳೆದ ಸ್ವಪಕ್ಷದ ನಾಯಕರು, ಬೇರೆ ಯಾರು ಅಲ್ಲ, ಬೇರೆ ಯಾವ ಪಕ್ಷದ ನಾಯಕರು ಅಲ್ಲ, ಬಿಜೆಪಿ ಪಕ್ಷದ ನಾಯಕರುಗಳೇ ಮುಗಿ ಬಿದ್ದಿರೋದು, ಟಾಂಗ್ ಕೊಟ್ಟಿರೋದು, ಲೇವಡಿ ಮಾಡ್ತಿರೋದು. ಬಿಜೆಪಿಯಲ್ಲಿ ಜೋರಾಗಿದೆ ವಿಜೇಂದ್ರ ವಿರುದ್ಧ ವಾರು. ಭಿನ್ನರೆಲ್ಲ ಒಂದಾಗಿ ವಿಜೇಂದ್ರ ವಿರುದ್ಧ ವಾಗ್ಬಾಣವನ್ನ ಸಾರಿದ್ದಾರೆ. ವಿಜೇಂದ್ರ ಯಾರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಸಂಸದರು, ಶಾಸಕರು, ಹಿರಿಯರನ್ನ ವಿಜೇಂದ್ರ ಕಡೆಗಾಣಿಸಿದ್ದಾರೆ. ವಿಜೇಂದ್ರಗೆ ಜಿ ಹುಜಾರು ಜೈಕಾರ್ ಹಾಕೋರು ಬೇಕು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಬೇಕು, ನಾಯಕರು ಬೇಡ ಅಂತ ಹೇಳಿ ಈ ಕಡೆಯಿಂದ ಯತ್ನಾಳು ಮುಗಿ ಬೀಳ್ತಾರೆ. ಅವ್ರೀಗ ದುಡ್ಡಿದೆ, ಅವ್ರಿಗೆ ದುರಹಂಕಾರ ಇದೆ ಅಂತ ಹೇಳ್ತಾರೆ. ಈ ಕಡೆ ಕುಮಾರ್ ಬಂಗಾರಪ್ಪ ಹೇಳ್ತಾರೆ, ಅವರಿಗೆ ಏನು ಕೇಳಿಲ್ಲ, ಪಕ್ಷದಲ್ಲಿ ಏನು ಕೇಳ್ತಾ ಇಲ್ಲ, ನಮ್ಮ ನಾಯಕರದ್ದು ಏನು ಕೇಳ್ತಾ ಇಲ್ಲ, ಯಾವ ಊರಿನ ಸಮಸ್ಯೆ ಯಾವ ಇದ್ರದ್ದು ನಾಯಕರುಗಳನ್ನ ಕೇಳ್ತಿಲ್ಲ ಅಂತ ಈ ಕಡೆ ಕುಮಾರ್ ಬಂಗಾರಪ್ಪ ಹೇಳ್ತಾರೆ. ಆ ಕಡೆ ನೋಡ್ರೆ ಸುಧಾಕರ್ ಅವರು ನೇರವಾಗಿ ಟಾಂಗನ್ನ ಕೊಡ್ತಾರೆ. ಸೊ ಇನ್ನೊಂದ್ ಕಡೆ ನೋಡ್ರೆ BP Harish ಅವರು. ಏನ್ ನಡೀತಾ ಇದೆ, ಎಲ್ಲಿದೆ ರಾಷ್ಟ್ರದ ನ್ಯಾಷನಲ್ ಪಾರ್ಟಿ ಬಿಜೆಪಿಯವರೇ? ಸ್ವಲ್ಪ ನಮ್ಮ ಕರ್ನಾಟಕದ ಬಿಜೆಪಿಯವ್ರನ್ನ ನೋಡಿ ಇವರೇ ಹೊಡ್ಕೊಂತಿದ್ದಾರೆ. ಎರಡು ಬಣ ಆಗ್ಬಿಟ್ಟಿದೆ, ಈ ಕಡೆ ಒಂದ್ ಬಣ, ಈ ಕಡೆ ಒಂದ್ ಬಣ. ಇವ್ರು ಅವ್ರ ಮುಖ, ಅವ್ರು ಇವ್ರಿಗೆ ಆರೋಪ ಮಾಡೋದು, ಇವ್ರು ಅವ್ರಿಗೆ ಟಾಂಗ್ ಕೊಡೋದು, ಇವ್ರು ಅವ್ರನ್ನ ಲೇವಡಿ ಮಾಡೋದು, ಇದೇ ಆಗೋಗಿದೆ. ಅದೇನೋ ಒಂದು ಎಕ್ಸಾಂಪಲ್ ಹೇಳ್ತಾರಲ್ಲ, ಅಲ್ಲ, ಬಿಜೆಪಿಯನ್ನ ಕಟ್ಟಿ ಇಲ್ಲೊಂದು ಪವರ್ಫುಲ್ ಆಗಿ ಮಾಡಿರುವ, ಇಲ್ಲೊಂದು ನೆಲೆಸಿದೆ ಒಂದು ಶಿಸ್ತಿನ ಪಕ್ಷ, ಒಂದು ಪವರ್ಫುಲ್ ಪಕ್ಷ ಅಂದ್ರೆ ಬಿಜೆಪಿ. ಇಂಥ ಪಕ್ಷದಲ್ಲಿ ಈ ತರ ಮಕ್ಮಕ್ಕ ಕುಕ್ಕಣದ ಅದೇನೋ ಒಂದು ಎಕ್ಸಾಂಪಲ್ ಹೇಳ್ತಾರ, ಮನೆ ಮನೆಯವರಿಗೆ ಜಗಳ ಆಗುತ್ತೆ ಅಂತ ಹೇಳ್ತಾರಲ್ಲ, ಅಪ್ಪ ಅಮ್ಮ ಅಕ್ಕ ತಂಗಿ ಅದೇ ತರನೂ ಇಲ್ಲಾಗಿರೋದು. ಇವ್ರು ಬಣ ಅಂತೆ, ಅವ್ರು ಬಣ ಅಂತೆ, ಅವ್ರು ಇವ್ರಿಗೆ ಹೇಳದಂತೆ, ಇವ್ರು ಅವ್ರಿಗೆ ಹೇಳದಂತೆ, ಅವ್ರಿಗೆ ಇವ್ರು ದುರಹಂಕಾರನಂತೆ, ಇವ್ರು ಅವ್ರು ಸರಿ ಇಲ್ಲ ಅನ್ನೋದಂತೆ. ಇದೇ ಥರ ಆದರೆ ಒಂದು ಸೆಕೆಂಡ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಎರಡು ಸರಿ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಇದೇ ಥರ ಇದೇ ಶಿಸ್ತಿನ ಪಕ್ಷದಲ್ಲಿ, ಇದೇ ಪವರ್ಫುಲ್ ಪಕ್ಷದಲ್ಲಿ, ಇದೇ ಬಿಜೆಪಿಯಲ್ಲಿ ಇದೇ ಥರ ಹೊಡೆದಾಟ ಬಡ್ದಾಟ ಆಗ್ತಾ ಇದ್ರೆ ನಿಮ್ಮ ಪಕ್ಷ ಮುಂದೆ ಬರಲ್ಲ, ನಿಮ್ಮ ಪಕ್ಷ ಪವರ್ಫುಲ್ ಆಗಿರಲ್ಲ. Once again I repeat, BJP ಪಕ್ಷ ಮತ್ತೆ ಇದೇ ಥರ ಪವರ್ಫುಲ್ ಆಗಿ ಮುಂದುವರಿಯಲ್ಲ. ವಿಜೇಂದ್ರ ಬಚ್ಚ, ಅವನಿಂದ ನಾವು ಕಲಿಬೇಕು. ಪಾರ್ಟಿಯಿಂದ ಹೊರಗೆ ಹಾಕ್ತೀರಾ, ಹಾಕಿ, ನಾನ್ ರೆಡಿ. ಈ ಅಧ್ಯಕ್ಷ ನಾನು ಸುತಾರಾಮ್ ಒಪ್ಪಲ್ಲ ಅಂತ ಹೇಳ್ಬಿಟ್ಟು ಯತ್ನಾಳು ವಿಜೇಂದ್ರ ವಿರುದ್ಧ ಗುಡುಗಿದ್ದಾರೆ.
ವಿಜೇಂದ್ರ ಬಚ್ಚ ಅವನಿಂದ ನಾವು ಕಲಿಬೇಕು, ಪಾರ್ಟಿಯಿಂದ ಹೊರಗೆ ಹಾಕ್ತೀರಾ, ಹಾಕಿ, ನಾನ್ ರೆಡಿ, ಈ ಅಧ್ಯಕ್ಷನನ್ನ ನಾನು ಸುತಾರಾಮ್ ಒಪ್ಪಲ್ಲ ಅಂತ ಹೇಳಿ ವಿಜೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಗುಡುಗಿದ್ದಾರೆ. ಸರ್ವಾಧಿಕಾರ ಪತನ ಆಗ್ಲೇಬೇಕು ಅಂತ ಯತ್ನಾಳ್ ಹೇಳಿದ್ದಾರೆ. ಇಷ್ಟೇ ಅಲ್ಲ, ವಿಜೇಂದ್ರಂಗೆ ದುರಹಂಕಾರ, ದುಡ್ಡು ಮಾತಾಡಿಸ್ತಾ ಇದೆ, ಯಾರನ್ನ ಅಭ್ಯರ್ಥಿ ಮಾಡಬೇಕು ಇನ್ನೂ ಸಹ ನಿರ್ಧಾರ ಮಾಡಿಲ್ಲ, ನಾಳೆ ಸಭೆಯಲ್ಲಿ ಏನ್ ಚರ್ಚೆ ಮಾಡಬೇಕು ಮಾಡ್ತೀವಿ. ವಿಧಾನಸೌಧದ ಬಳಿ ಶಾಸಕ ಯತ್ನಾಳು ವಿಜೇಂದ್ರ ವಿರುದ್ಧ ಗುಡುಗಿದ್ದಾರೆ. ಇವರಿಗೆ ದುರಹಂಕಾರ, ಇವರಿಗೆ ದುಡ್ಡು ಮಾತಾಡ್ಸುತ್ತೆ, ಯಾವ ಅಭ್ಯರ್ಥಿನೂ ಕೂಡ ಇವರು ಇನ್ನು ಯಾರನ್ನು ಮಾಡಬೇಕು, ಏನು ಮಾಡಬೇಕು, ಯಾವ ಅಭ್ಯರ್ಥಿನ ಮಾಡಬೇಕು ನಿರ್ಧಾರ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಗುಡುಗಿದ್ದಾರೆ. ಈ ಯತ್ನಾಳು ಅವಾಗಿಂದನೂ ಇದೇ ತರ ವಿಜೇಂದ್ರನ ಕಂಡ್ರೆ ಎಲ್ಲೋ ಒಂದ್ ಕಡೆ ಮುಗಿ ಬೀಳ್ತಾ ಇದ್ರು. ಇವರು ಪಕ್ಷದಲ್ಲಂತೂ ಹೊಂದ್ಕೊಂಡು ಹೋಗೋದಂತೂ ನಿಜ ಇಲ್ಲ ಅನ್ಸುತ್ತೆ. ಈಗಲೂ ಸಹ ಹೇಳ್ತಾರೆ ಯತ್ನಾಳ್ ಅವರು, ವಿಜೇಂದ್ರ ಬಚ್ಚ ಅವನಿಂದ ನಾವೇನ್ ಕಲಿಬೇಕು, ಪಾರ್ಟಿಯಿಂದ ಹೊರಗೆ ಹಾಕ್ತೀರಾ ನನ್ನ, ಹಾಕಿ, ನಾನ್ ರೆಡಿ, ಈ ಅಧ್ಯಕ್ಷನ ನಾನು ಸುತಾರಾಮ್ ಒಪ್ಪಲ್ಲ, ವಿಜೇಂದ್ರ ಹೇಳಿದ್ನ ನಾನು ಒಪ್ಪಲ್ಲ, ವಿಜೇಂದ್ರ ವಿರುದ್ಧ ಏನೇ ಮಾತಾಡಿದ್ರು ವಿಜೇಂದ್ರ ವಿರುದ್ಧ ಮಾತಾಡ್ತೀರಾ, ಈ ಸರ್ವಾಧಿಕಾರ ಪತನ ಆಗ್ಲೇಬೇಕು, ಈ ವಿಜೇಂದ್ರಂಗೆ ದುರಹಂಕಾರ, ವಿಜೇಂದ್ರಂಗೆ ದುಡ್ಡು ಮಾತಾಡಿಸ್ತಾ ಇದೆ, ಈ ವಿಜೇಂದ್ರ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅದನ್ನು ಸಹ ನಿರ್ಧಾರ ಮಾಡಿಲ್ಲ, ನಾಳೆ ಸಭೆಯಲ್ಲಿ ಏನ್ ಚರ್ಚೆ ಮಾಡಬೇಕು ಅದನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಧಾನಸೌಧದ ಮುಂದೆ, ವಿಧಾನಸೌಧದ ಹತ್ರ ಯತ್ನಾಳ್ ಅವರು ವಿಜೇಂದ್ರ ವಿರುದ್ಧ ಗುಡುಗಿದ್ದಾರೆ. ಇದೇ ಆಗಿರೋದು ಪಕ್ಷದಲ್ಲಿ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇಷ್ಟೇ. ಈ ಯತ್ನಾಳ್ ಅವರಿಗಂತೂ ವಿಜೇಂದ್ರ ಕಂಡ್ರೆ ಫಸ್ಟಿಂದನೂ ಆಗ್ತಾ ಇರ್ಲಿಲ್ಲ, ಸುತಾರಾಮ್ ಈಗಲೂ ಸಹ ಆಗ್ತಿಲ್ಲ ಅಂತ ಅನ್ಸುತ್ತೆ. ಅವರ ಹೇಳಿಕೆ ನೋಡಿದ್ರೆ ಹಂಗ ಅನಿಸ್ತಾ ಇದೆ.
ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ, ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನ್ ಮಾಡ್ತೀರಾ? ಹೊರಗಾಕ್ತೀರಾ? ಎಷ್ಟು ಮಂದಿ ಹೊರಗಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ ನಾನು ನಿಮ್ಮ ಅಪ್ಪ ಮಕ್ಕಳು, ನಿಮ್ಮ ಅಪ್ಪನ ಅನ್ಸಿರ್ಬೋದು, ಎಲ್ಲಾರು ಅನ್ಸಿಸ್ಲಿಕ್ಕೆ ಆಗುದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೂ ನಿಮ್ಮ ಮನೆಯಾಗ ಮಾಡಿರ್ಬೋದು, ನಮಗಲ್ಲ. ತಯಾರಿ ನಾವು ಸತ್ಯದ ಪರವಾಗಿ ನಿಲ್ತೀವಿ, ನೋಡೋಣ. ಇದಕ್ಕೆ ಉತ್ತರನ ಹೈಕಮಾಂಡ್ ಹೇಳ್ಬೇಕಾಗ್ತದೆ. ಸುಮ್ಮನೆ ಏನು ಒಂದು ಸುಮ್ಮನೆ ಚುನಾವಣೆ ಅಂತ ಪ್ರಕ್ರಿಯೆ ಮಾಡಿ ನಾವು ವಿಜಯೇಂದ್ರ ಬಹಳ ಜನಪ್ರಿಯ, ಓ ಬಹುತ ಪರಿಶ್ರಮಿ ತಿಂದಕ್ಕೊಬ್ಬ ಅರುಣ್ ಸಿಂಗ್ ಇದನ್ನ ಹೇಳ್ತದೆ ಕತೆ. ಪರಿವರ್ತನೆ ಆಗಿ ನಿಷ್ಠಾವಂತ ಆಗಿದೆ. ಪಕ್ಷ ಉಳಿಸ್ಬೇಕನ್ನಂಥದ್ದು ಗುಂಪು ದೊಡ್ಡದಾಗ್ತಾ ಇದೆ. ನಾಳೆ ಕೂಡ್ತೀವಿ, ಚರ್ಚೆ ಮಾಡ್ತೀವಿ, ಮುಂದೆ ಏನು ಮಾಡಬೇಕು. ಈ ಅಧ್ಯಕ್ಷತೆಯನ್ನು ಸುತಾರಾಮ್ ಒಪ್ಪು ಪ್ರಶ್ನೆ ಇಲ್ಲ.
ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಟೀಮಿಂದ ಅಭ್ಯರ್ಥಿ ಆಯ್ಕೆ ಮಾಡ್ಕೋತೀರಾ ಸರ್?
ನೋಡ್ತೀವಿ, ವಿಚಾರ ಮಾಡ್ತೀವಿ. ಎಲ್ಲ ಈಗ ಏನು ಯಾವುದು ನಾವು ಯಾರು ಆಗ್ಬೇಕು ಅಭ್ಯರ್ಥಿ ಅನ್ನೋದು ಫೈನಲ್ ಮಾಡಿಲ್ಲ. ನಮ್ಮ ಮನೆ ವಿಜಯಪುರದಲ್ಲಿ ಹೇಳಿದ್ದೇನು, ಎಲ್ಲರೂ ಕೂಡಿ ಒಂದು ಅಭ್ಯರ್ಥಿಯನ್ನು ಸೂಚನೆ ಮಾಡಿದ್ರೆ ಅವನ್ನ ನಾವು ಅಭ್ಯರ್ಥಿ ಮಾಡ್ತೀವಿ.
ರಾಮುಲು ಅವರು ಅಸಮಾಧಾನಗೊಂಡಿದ್ದಾರೆ ಸರ್, ಮೊದಲು.
ಎಲ್ಲರ ಸಮಾಧಾನ ರೀ, ಈಗ ಯಾರೂ ಸಮಾಧಾನ ಇಲ್ಲ. ಅವ್ರ ಹಿಂದಿದ್ದು ಚೀಲಗಳಷ್ಟೇ ಸಮಾಧಾನ.
ರಾಮುಲು ಅವರು ನೀವೇ
ಎಲ್ಲ ನೋಡ್ರಿ, ಯಾವಾಗಲೂ ಬಹಳ ದಿವಸ ಅನ್ಯಾಯ, ಸರ್ವಾಧಿಕಾರ ಈ ಮನೋಭಾವನೆ ಯಾವ ನಾಯಕನ ಬಳಿ ಇರ್ತದೆ ಆ ನಾಯಕನ ಅಂತ್ಯ ಆಗುತ್ತೆ.
ಇದು ಯತ್ನಾಳ್ ಅವರು ವರ್ಷೆ ವಿಜೇಂದ್ರ ಮೇಲೆ ಹೇಳಿರುವಂಥದ್ದು. ಇವರು ಬಿಡಿ ಯಾವಾಗಲೂ ಇದನ್ನೇ ಹೇಳ್ತಾರೆ, ವಿಜೇಂದ್ರ ಕಂಡ್ರೇ ಆಗಲ್ಲ ಇವರಿಗೆ. ಇನ್ನು ಇವ್ರು ಬಿಟ್ಟು ಕುಮಾರ್ ಬಂಗಾರಪ್ಪ ಯಾರು? ex-MLA, ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ತಾರತಮ್ಯ ಮಾಡ್ತಿದ್ದಾರೆ ವಿಜೇಂದ್ರ. ಮಂಡಲ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ಪಾರದರ್ಶಕತೆ ಇರಲಿಲ್ಲ ಇವ್ರ ಹತ್ರ. ಯಾರ ಹತ್ರ ಪಾರದರ್ಶಕತೆ ಒಂಚೂರೂ ವಿಜೇಂದ್ರ ಹತ್ರ ಇಲ್ಲ. ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ ನಮ್ಮ ಅಭಿಪ್ರಾಯನೇ ಕೇಳಲಿಲ್ಲ, ನಮ್ಮ ಹತ್ರ ಏನು ಕೇಳಲಿಲ್ಲ, ಯಾವ ಅಭಿಪ್ರಾಯನೂ ಕೇಳಲಿಲ್ಲ, ಏನೂ ಮಾಡಲಿಲ್ಲ. ನಮ್ಮ ಹತ್ರ ಬಿಡಿ, ಬೇರೆ ಯಾರ ಹತ್ರನೂ ಇವ್ರ ಅಭಿಪ್ರಾಯನೇ ಕೇಳಲಿಲ್ಲ ಅಂತ ಈ ಕಡೆ ಕುಮಾರ್ ಬಂಗಾರಪ್ಪನೂ ಸಹ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ವಿಜೇಂದ್ರ ವಿರುದ್ಧ ಯತ್ನಾಳ್ ಅವರು ಸಮರವನ್ನ ಸಾರಿದ್ರೆ, ಇನ್ನೊಂದ್ ಕಡೆ ಕುಮಾರ್ ಬಂಗಾರಪ್ಪ ಅವರು ವಿಜೇಂದ್ರ ವಿರುದ್ಧ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಈ ವಿಜೇಂದ್ರ. ಮಂಡಲ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ಪಾರದರ್ಶಕತೆ ಇರಲಿಲ್ಲ, ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ ನಮ್ಮ ಅಭಿಪ್ರಾಯವನ್ನ ಕೇಳಲಿಲ್ಲ. ಬರೀ ನಮ್ಮ ಅಭಿಪ್ರಾಯ ಮಾತ್ರ ಅಲ್ಲ, ವಿಜೇಂದ್ರ ಯಾರ ಬಳಿನೂ ಹೋಗಿ ಯಾರ ಅಭಿಪ್ರಾಯನೂ ಸಹ ಕೇಳಲಿಲ್ಲ. ಅನೇಕ ಜಿಲ್ಲೆಗಳಲ್ಲಿ ಇನ್ನೂ ಗೊಂದಲವಿದೆ, ಪಕ್ಷವನ್ನ ಒಗ್ಗಟ್ಟಾಗಿ ನಡೆಸುವಂತಹ ಅಗತ್ಯ ಇದೆ ಅಂತ ಹೇಳ್ಬಿಟ್ಟು ಕುಮಾರ್ ಬಂಗಾರಪ್ಪ ಅವರು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಕುಮಾರ್ ಬಂಗಾರಪ್ಪ ಅವರು ವಿಜೇಂದ್ರ ವಿರುದ್ಧ ಸಿಡಿದೆದ್ದಿದ್ದಾರೆ. ನೋಡ್ತಾ ಇರ್ಬೋದು, ಇವರು ನಮ್ಮ ಹತ್ರ ಏನೂ ಕೇಳಲಿಲ್ಲ, ನಮ್ಮ ಹತ್ರ ಅಭಿಪ್ರಾಯನೇ ಕೇಳಲಿಲ್ಲ, ಯಾವ ವಿಚಾರದಲ್ಲೂ ಅಭಿಪ್ರಾಯ ಕೇಳಲಿಲ್ಲ. ಮಂಡಲ ಆಗಿರ್ಬೋದು, ಜಿಲ್ಲಾಧ್ಯಕ್ಷರ ಚುನಾವಣೆ ಆಗಿರ್ಬೋದು, ಅದ್ಯಾವುದೂ ಕೂಡ ಪಾರದರ್ಶಕತೆಯಲ್ಲಿ ಇರಲಿಲ್ಲ. ಇವರು ಯಾರ ಬಳಿನೂ ಹೋಗಿ ಅಭಿಪ್ರಾಯನೇ ಕೇಳಲಿಲ್ಲ ಅಂದ್ರೆ ಹೆಂಗಾಗುತ್ತೆ ಸ್ವಾಮಿ? ಹಾಗಾದ್ರೆ ಏನ್ ಹೇಳಿದ್ರು ಕುಮಾರ್ ಬಂಗಾರಪ್ಪ ವಿಜಯೇಂದ್ರ ಅವರ ವಿರುದ್ಧ ಇಷ್ಟೊಂದು ಗಂಭೀರವಾಗಿ ಯಾರ ಬಗ್ಗೆನೂ ಅಭಿಪ್ರಾಯ ಯಾರ ಹತ್ರನೂ ಕೇಳಿಲ್ಲ ಅಂತ ಯಾಕೆ ಹೇಳಿದ್ರು? ನೋಡ್ಕೊಂಬನ್ನಿ.
ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ರಾಧಾ ಮೋಹನ್ ಅಗರ್ವಾಲ್ ಅವರು ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ಕೆಲವು ಮಾರ್ಗದರ್ಶನವನ್ನು ಮಾಡಿದರು ಅಂತೇಳಿ ನಾವು ಭಾವಿಸಿದ್ವಿ. ಆದರೆ ಅದು ಅಷ್ಟು ಸರಿಯಾಗಿ ಇನ್ನೂ ಕೂಡ ಆಗ್ತಾ ಇಲ್ಲ ಅನ್ನೋದು ಇದೆ. ಇವತ್ತಿಗೂ ಕೂಡ ಭಾಳಷ್ಟು ಕಡೆಯಿಂದ, ಬೀದರಿಂದ ಮತ್ತು ಇದೇ ನಮ್ಮ ದಾವಣಗೆರೆಯಲ್ಲೂ ಕೂಡ ಗೊಂದಲಗಳು ಇವೆಲ್ಲವೂ ಕೂಡ ಕ್ರಿಯೇಟ್ ಆಗ್ತಾ ಇದ್ದಾವೆ. ನಮ್ಮನ್ನು ಯಾರನ್ನೂ ಕೂಡ ಕೇಳಲಿಲ್ಲ, ಹೇಳಿಲ್ಲ. ಒಂದೇ ಸರಿಗೆ ಅಧ್ಯಕ್ಷರುಗಳನ್ನ ಘೋಷಣೆ ಬೆಳಗ್ಗೆ 8 ಗಂಟೆ ಬಂದು ಘೋಷಣೆ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಸರಿಯಾದಂಥ ಮಾರ್ಗ ಅಲ್ಲ. ನಮ್ಮನ್ನು ಯಾರನ್ನೂ ಕೂಡ ಈ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ಮಂಡಲದಲ್ಲೂ ಕೂಡ ಈ ಥರದ ಗೊಂದಲಗಳು ಶುರುವಾಗ್ತಾ ಇದ್ದಾವೆ. ನಾನು ಸನ್ಮಾನ್ಯ ಅಗರ್ವಾಲಲ್ಲಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀವಿ, ಕೇಂದ್ರಕ್ಕೂ ಕೂಡ ಯಾರು ಇದಕ್ಕೆ ಜವಾಬ್ದಾರಿ ಇದ್ದಾರೆ ಅವರಿಗೆ ನಾವು ನಮ್ಮ ಇಡೀ ಕರ್ನಾಟಕದ ಆರ್ಗನೈಸೇಷನ್ ಹಿತದೃಷ್ಟಿಯಿಂದ ಮತ್ತು BJP ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊತೀವಿ. ಒಂದು ಸ್ವಲ್ಪ ಇದಕ್ಕೆ ಯಾರು ಒಬ್ಬರು ಪಕ್ವವಾಗಿರ್ತಕ್ಕಂಥವ್ರನ್ನ ಮತ್ತು ಯಾವುದೇ ವಾಲ್ದೇ ಇರತಕ್ಕಂಥ ರೀತಿಯಲ್ಲಿ ಪಕ್ಷವನ್ನು ಒಳ್ಳೆ ದೃಷ್ಟಿನಲ್ಲಿ ಮುನ್ನಡೆಸೋ ರೀತಿಯಲ್ಲಿ ಇದನ್ನು ಒಂದು ಕಡೆಗೆ ಮಾಡದೆ ಎಲ್ಲರನ್ನೂ ಕೂಡ ಒಗ್ಗಟ್ಟಿಂದ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ.
ಒಂದ್ ಕಡೆ ಕುಮಾರ್ ಬಂಗಾರಪ್ಪ ಅವರು ಅಸಮಾಧಾನವನ್ನು ವಿಜೇಂದ್ರ ವಿರುದ್ಧ ವ್ಯಕ್ತಪಡಿಸಿದ್ರೆ, ಇನ್ನೊಂದ್ ಕಡೆ BP Harish ಅವರು ಯಾರ್ರೀ, ವಿಜೇಂದ್ರ ಅವರ ತಂದೆ ಕಾಲದವರು, ಅವರೂ ಸಹ ವಿಜೇಂದ್ರ ಅವ್ರ ಪರವಾಗಂತೂ ಮಾತಾಡಿಲ್ಲ, ವಿಜೇಂದ್ರ ವಿರುದ್ಧನೇ ಮಾತಾಡಿರೋದು. ದಾವಣಗೆರೆಯಲ್ಲಿ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಬಿಜೆಪಿಯಲ್ಲಿ ಸ್ವಲ್ಪ ಮುನಿಸಾಗಿದೆ ಅಂತ ಹೇಳ್ಬಿಟ್ಟು ಏನು ವಿಜೇಂದ್ರ ಅವರ ವಿರುದ್ಧ ಅಸಮಾಧಾನವನ್ನ BP Harish ಅವರು ವ್ಯಕ್ತಪಡಿಸಿದ್ದಾರೆ. ವಿಜೇಂದ್ರ ಪಕ್ಷದ ಹಿರಿಯ ನಾಯಕರನ್ನ ಕಡೆಗಾಣಿಸಿದ್ದಾರೆ, ಇವಾಗಿನ ನಾಯಕರಲ್ಲ ಹಿರಿಯ ನಾಯಕರನ್ನು ಕೂಡ ಕಡೆಗಾಣಿಸಿದ್ದಾರೆ ಅಂತ BP Harish ಅವರು ಹೇಳಿದ್ದಾರೆ. ದಾವಣಗೆರೆ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲೂ ಕೂಡ ಬಿಜೆಪಿಯಲ್ಲಿ ಮುನಿಸು ಸ್ಟಾರ್ಟ್ ಆಗಿದೆ. ಅಲ್ಲಲ್ಲೇ ಹೊಡೆದಾಟ, ಬಡದಾಟ, ಟಾಂಗು, ಆಕ್ರೋಶ ಎಲ್ಲವೂ ಸ್ಟಾರ್ಟ್ ಆಗಿದೆ. BY Vijendra ವಿರುದ್ಧ ಶಾಸಕ BP Harish ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ವಿಜೇಂದ್ರ ಪಕ್ಷದ ಹಿರಿಯ ನಾಯಕರನ್ನ ಕಡೆಗಾಣಿಸಿದ್ದಾರೆ. ವಿಜೇಂದ್ರ ಒಬ್ಬರೇ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಯಾರ ಬಳಿಯೂ ಕೂಡ ಒಂದು ಒಳ್ಳೆಯ ಡಿಸಿಷನ್ನ ಕೇಳಲಿಲ್ಲ. ಪಕ್ಷ ವಿರೋಧಿಗಳಿಗೆ ವಿಜಯೇಂದ್ರ ಅವರ ಬೆಂಬಲ ಕೊಡ್ತಿದ್ದಾರೆ. ಅಂದ್ರೆ ಯಾವ ಹಿರಿಯ ನಾಯಕರ ಡಿಸಿಷನ್ನು ಕೇಳಲಿಲ್ಲ, ನಿರ್ಧಾರವನ್ನು ಕೇಳಲಿಲ್ಲ, ಇವಾಗಿರುವಂತಹ ನಾಯಕರ ನಿರ್ಧಾರವನ್ನು ಕೇಳಲಿಲ್ಲ. ಆದರೆ ವಿಜೇಂದ್ರ ಅವರು ಪಕ್ಷದ ವಿರೋಧಿಗಳಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಮಂಡಲ ಆಗಿರ್ಬೋದು, ಜಿಲ್ಲಾಧ್ಯಕ್ಷ ಆಯ್ಕೆಯಲ್ಲೂ ಕೂಡ ಬೆಂಗಳೂರಲ್ಲೇ ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಜಿಲ್ಲಾಧ್ಯಕ್ಷರ ಆಯ್ಕೆ ಸಭೆ ಅವರು ಮನೆಯಲ್ಲೇ ಮಾಡಿದ್ದಾರೆ. ಆದ್ರೂ ಕೂಡ ವಿಜೇಂದ್ರ ನಡೆಯನ್ನ ನಾವು ಖಂಡಿಸುತ್ತೇವೆ ಅಂತ ಹೇಳಿ ಯಾರು BP Harish Vijendra ಅವರ ವಿರುದ್ಧ ಶಾಸಕ, ಇದು ಯಡಿಯೂರಪ್ಪನವರ ಕಾಲದವರು, ಯಡಿಯೂರಪ್ಪನವರ ಜೊತೆ ಇದ್ದಂತಹ BP Harish ಅವರೇ ಹಿರಿಯ ಶಾಸಕರೇ ವಿಜೇಂದ್ರ ವಿರುದ್ಧ ಈಗ ಸಮರವನ್ನ ಸಾರಿದ್ದಾರೆ, ವಿಜೇಂದ್ರ ನಡೆಯನ್ನ ಖಂಡಿಸಿದ್ದಾರೆ, ವಿಜೇಂದ್ರ ವಿರುದ್ಧ ಗುಡುಗಿದ್ದಾರೆ. ಏನಾಗ್ತಾ ಇದೆ ಇದು? ಹಾಗಾದ್ರೆ BP Harish ಅವರು ಏನ್ ಹೇಳಿದ್ರು ವಿಜೇಂದ್ರ ಬಗ್ಗೆ ನೋಡ್ಕೊಂಬನ್ನಿ.
ಪಕ್ಷದ ಜಿಲ್ಲಾ ಅಧ್ಯಕ್ಷ ಘೋಷಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಗು ಬಂದಂಥ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಎಲ್ಲ ಹಿರಿಯರ ಜೊತೆ ಚರ್ಚೆ ಮಾಡಿ ನಾನು ಜಿಲ್ಲಾಧ್ಯಕ್ಷ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ದು ಪತ್ರಿಕೆ ಮೂಲಕ ನಾವು ನೋಡಿದ್ವಿ. ಆದರೆ ನಿನ್ನೆ ದಿಢೀರ್ನೆ ಇವತ್ತು 11 ಗಂಟೆಗೆ ಪತ್ರಿಕಾಗೋಷ್ಠಿ ಮೂಲಕ ನಾವು ಎಲ್ಲ 25 ಜಿಲ್ಲಾಧ್ಯಕ್ಷರು ಘೋಷಣೆ ಮಾಡ್ತೀವಿ ಅಂತ ಅಂದಾಗ ನಾವೆಲ್ಲ ಹೇಳಿದ್ದಕ್ಕೆ ರಾಜ್ಯದ ಬಿಜೆಪಿಯ ಹಿರಿಯ ನಾಯಕರಿಗೆ ಗೌರವ ಇಲ್ವಾ? ಏನಿದು ರಾಜ್ಯದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಕ್ಕಂಥವ್ರದ್ದೇ ಮೇಲ್ಗೈ ಆಗ್ತಾ ಇದೆನಾ? ನನಗೆ ತುಂಬ ನೋವಾಗ್ತದೆ. ಇಡೀ ರಾಜ್ಯದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅನ್ನೋಕ್ಕೆ ರಾಣೆಬೆನ್ನೂರು ನಗರಸಭೆ ಚುನಾವಣೆ ಕೂಡ ಇವತ್ತು ಒಂದು ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ರಾಷ್ಟ್ರೀಯ ನಾಯಕರು ಗಮನ ಹರಿಸಬೇಕು. ವಿಜಯೇಂದ್ರ ಅವರು ಜಿಲ್ಲಾಧ್ಯಕ್ಷರುಗಳನ್ನ ಸ್ಥಳೀಯ ಚುನಾವಣೆಗಳಲ್ಲಿ ಪಕ್ಷ ವಿರೋಧಿ ಮಾಡ್ತಕ್ಕಂಥವ್ರ ಒಂದು ಬೆಂಬಲ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಕೇಳೋರು ಆದರೆ ಮಾತ್ರ ಅವ್ರಿಗೆ ಅವಕಾಶ ಕೊಡ್ತಾರೆ. ಇದನ್ನು ಕೂಡ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲಾಧ್ಯಕ್ಷರ ಘೋಷಣೆ ಆಗಬಾರ್ದು. ಇಡೀ ಕೋರ್ ಕಮಿಟಿ ಸಭೆ ನಡೆದು ನಂತರ ಇವರು ಒಮ್ಮತದಿಂದ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ. ಅದೇ ರೀತಿ ಮಂಡಲಾಧ್ಯಕ್ಷರುಗಳನ್ನು ಕೂಡ ಬೆಂಗಳೂರಿನಲ್ಲಿ ಕೂತು ಬರ್ಕೊಂಡಿದ್ದಾರೆ ಹೆಸರನ್ನ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಸಭೆ ಇವತ್ತು ಮನೆಯಲ್ಲಿ ಮಾಡಿದ್ದಾರೆ, ಅಧ್ಯಕ್ಷರ ಮನೆಯಲ್ಲಿ ಸಭೆ ಮಾಡಿದ್ದಾರೆ. ಈ ರೀತಿಯ ಅನೇಕ ತಪ್ಪುಗಳನ್ನ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಇದು ಪಕ್ಷ ಒಂದು ಮನೆತನಕ್ಕೆ ಗುತ್ತಿಗೆ ಕೊಟ್ಟೋ ರೀತಿಯಲ್ಲಿ ವರ್ತನೆ ನಡೀತಾ ಇದೆ. ನಾವು ಇದನ್ನು ಖಂಡಿಸ್ತೀವಿ. ರಾಷ್ಟ್ರೀಯ ನಾಯಕರು ಮಧ್ಯಪ್ರವೇಶ ಮಾಡಿ ಕರ್ನಾಟಕದ ಎಲ್ಲ ವಿಚಾರಗಳ ಕಡೆ ಗಮನ ಹರಿಸಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ತಮ್ಮ ಮೂಲಕ ನಾನು ಮಾಡ್ತೇನೆ.
ಮೊದಲು ಯತ್ನಾಳ್ ಅವರು ಮುಗಿಬಿದ್ರು, ಆಮೇಲೆ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಿಂದೆಯಿಂದ ಬಂದರು. BP Harish ಅವರಾಗಿರೋದು, ಕುಮಾರ್ ಬಂಗಾರಪ್ಪ ಆಗಿರೋದು, ಇನ್ನು ಕೆ ಸುಧಾಕರ್ ಅಂತೂ ಹೇಳೋದೇ ಬೇಡ. ಎಲ್ಲಿ ವಿಜೇಂದ್ರ ಅವ್ರು ಸಿಗ್ತಾರೆ ಅಲ್ಲಿ ಹಿಡ್ಕೊಂಡು ಹಿಂಗೆ ನಿಂತುಬಿಟ್ಟವ್ರೆ. ಸೊ ವಿಜೇಂದ್ರ ಏನ್ ದೊಡ್ಡ ಇಂಟರ್ನ್ಯಾಷನಲ್ ಫಿಗರ್ ಅನ್ನೋ ಲೆವೆಲಲ್ಲಿ ಮಾತಾಡಿದ್ದಾರೆ, ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೌಜನ್ಯಕ್ಕಾದ್ರೂ ನೀವು ನಮ್ಮ ಫೋನನ್ನು ರಿಸೀವ್ ಮಾಡಲ್ವಾ? ಹಾಗಾದ್ರೆ ಸೌಜನ್ಯಕರು ಒಂದು ನಾನು ಫೋನ್ ಮಾಡಿದ್ದೀನಿ ರಿಸೀವ್ ಮಾಡೋಕ್ಕಾಗಲ್ಲ. ನಡ್ಡಾ ಅವರಿಗೆ ಬರೀ ಮೆಸೇಜ್ ಮಾಡಿದ್ರೆ ಸಾಕು, ಅವರಿಗೆ ನನ್ನ ಭೇಟಿಗೆ ಅವಕಾಶವನ್ನು ಕೊಡ್ತಾರೆ. ಆದ್ರೆ ಈ ವಿಜೇಂದ್ರ ನಾವೇ ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲ ಅಂತ ಹೇಳಿ ಸುಧಾಕರ್ ಅವರು ಗುಡುಗಿದ್ದಾರೆ.
ಬಿವೈ ವಿಜಯೇಂದ್ರ ವಿರುದ್ಧ ಸಂಸದ ಸುಧಾಕರ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೌಜನ್ಯಕ್ಕೂ ನೀವು ನಮ್ಮ ಫೋನನ್ನ ರಿಸೀವ್ ಮಾಡಲ್ಲ, ಅದೇ ನಾವು ಏನಾದ್ರೂ ನಡ್ಡಾ ಅವರಿಗೆ ಮೆಸೇಜ್ ಮಾಡಿದ್ರೆ ಸಾಕು ಭೇಟಿಗೆ ಅವಕಾಶವನ್ನ ಕೊಡ್ತಾರೆ. ಆದ್ರೆ ವಿಜಯೇಂದ್ರಗೆ ಫೋನನ್ನ ನಾವೇ ಮಾಡಿದ್ರು ಕೂಡ, ಸ್ವತಃ ನಾವೇ ಫೋನ್ ಮೇಲೆ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. ನಿಮಗೆ ತಾಕತ್ತಿದ್ರೆ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಬಂದು ಒಂದ್ ಸೀಟ್ ಗೆಲ್ಸ್ಕೊಡಿ ಸಾಕು, ಸಮಾಧಾನ ಎಲ್ಲ ಮುಗೀತು, ಇನ್ನೇನಿದ್ರು ಯುದ್ಧ ಅಷ್ಟೇ. ವಿಜಯೇಂದ್ರ ಈಗಾಗಲೇ ಮುಖ್ಯಮಂತ್ರಿಯಾಗಿದ್ದಾರೆ, ಇವರ ಕಾರ್ಯವೈಖರಿ, ಅಹಂಕಾರ, ದರ್ಪ ಎಲ್ಲವೂ ಕೂಡ ಇದೆ ಇವರಿಗೆ. ಈಗಲೇ ಇವರು ಮುಖ್ಯಮಂತ್ರಿ ತರ ಆಡ್ತಾರೆ, ಇವರಿಗೆಲ್ಲ ಇದೆ. ನಿಮಗೇನಾದ್ರು ದಮ್ಮು ತಾಕತ್ತು ಇದ್ರೆ ಬನ್ನಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಂದು ಸೀಟ್ ಗೆಲ್ಸ್ಕೊಡಿ ಅಂತ ಹೇಳಿ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ನಾನು ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲ, ಅದೇ ನಾನು ನಡ್ಡಾಗ ಒಂದು ಮೆಸೇಜ್ ಹಾಕಿದ್ರೆ ಸಾಕು ಭೇಟಿಗೆ ಅವಕಾಶವನ್ನ ಕೊಡ್ತಾರೆ. ಯಾವ ನಾಯಕರನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ ಬಿಜೆಪಿ ಪಕ್ಷ ವಿಜೇಂದ್ರ ಅವರ ಹಾಗಾದ್ರೆ ಆಸ್ತಿನ ಅದೇನಾದ್ರು? ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ ಕೆ ಸುಧಾಕರ್ ಅವರು ಕಿಡಿಕಾರಿದ್ದಾರೆ. ಇದೇನು ವಿಜೇಂದ್ರ ಅವರ ಬಿಜೆಪಿ ಪಕ್ಷ ವಿಜೇಂದ್ರ ಅವರ ಆಸ್ತಿನಾ? ಅಷ್ಟೊಂದು ದುರಹಂಕಾರನಾ? ಅಷ್ಟೊಂದು ದರ್ಪನ ನಿಮಗೆ? ಯಾವ ತರ ಇದು, ಹೇಗಿದು? ಒಂದು ಫೋನ್ ಮಾಡಿದ್ರೆ ಎತ್ತಲ್ಲ, ಅದೇ ನಾವು ನಡ್ಡಾಗೆ ಒಂದು ಮೆಸೇಜ್ ಹಾಕಿದ್ರೆ ಭೇಟಿಗೆ ಅವಕಾಶ ಕೊಡ್ತಾರೆ, ಇಷ್ಟೊಂದು ಅಹಂಕಾರನಾ? ನೀವೇನು ಇಂಟರ್ನ್ಯಾಷನಲ್ ಫಿಗರ್ ಬನ್ನಿ, ಹಾಗಾದ್ರೆ ನಿಮ್ಗೆ ತಾಕತ್ತಿದ್ರೆ ಒಂದು ಸೀಟ್ ಗೆಲ್ಸ್ಕೊಡಿ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಅಂತ ಹೇಳ್ಬಿಟ್ಟು ಆ ಲೆವೆಲಲ್ಲಿ ಸುಧಾಕರ್ ಅವರು ಮಾತಾಡಿದ್ದಾರೆ. ಅದೇನೇನು ಮಾತಾಡಿದ್ದಾರೆ ಅಂತ ನೋಡ್ಕೊಂಬನ್ನಿ.
ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ 10 ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. 2 ಸಲ ಅಪಾಯಿಂಟ್ಮೆಂಟ್ ನಿಗದಿ ಮಾಡಿದರು, ಮತ್ತೆ ಅಪಾಯಿಂಟ್ಮೆಂಟ್ ಮುಂದಕ್ಕೆ ಹಾಕಿದ್ರು. 2-3 ದಿನ ಆದಮೇಲೆ ಸಿಗ್ತೀನಿ. ಅದೇ ಮಾನ್ಯ ನಡ್ಡಾಜಿ ಅವರಿಗೆ ನಾನು ಒಂದು ಮೆಸೇಜ್ ಕಳಿಸಿದರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. RSS ಸಂಘಗಳಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ಕೇಳಿದರೆ ಪಾಪ ಕೊಡ್ತಾರೆ. ಎಂಥ ಹಿರಿಯ ಮುಖಂಡರುಗಳು ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಕೇಳ್ತಾರೆ, ಸಮಾಲೋಚನೆ ಮಾಡ್ಕೊಂಡು ಏನೋ ಒಂದು ತೀರ್ಮಾನ ತಗೊಳ್ತಾರೆ. ಇಲ್ಲಿ ಸಮಾಲೋಚನೆನೇ ಇಲ್ಲ. ಮೊನಾರ್ ನೀವು ಏಕಚಕ್ರಾಧಿಪತ್ಯನ ನಿಮ್ಮ ಆಸ್ತಿನ ಇದು ಬಿಜೆಪಿ, ನಿಮ್ಮ ಸ್ವಂತ ಆಸ್ತಿನ? ಬನ್ನಿ ಕಟ್ ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಸೀಟ್ ಗೆಲ್ಲಿ ನೋಡೋಣ. ಚಾಲೆಂಜ್ ಮಾಡ್ತೀನಿ, ಒಂದು ಸೀಟ್ ಗೆಲ್ಲಿ ನೀವು ನೋಡೋಣ ನಿಮ್ಮ ನಾಯಕತ್ವದಲ್ಲಿ.
ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಿದೆಯಾ ನಿಮಗೆ? 5 ವರ್ಷದಿಂದ ನಾವು ನಮ್ಮನ್ನ ನೀವು ತುಳಿಲಿಕ್ಕೆ ಕೊಟ್ಟಿದ್ದೀರಾ, ನಮ್ಮನ್ನು ಸಮಾಧಿ ಮಾಡಕ್ಕೆ ಕೊಟ್ಟಿದ್ದೀರಾ. ಯಾರು ನನ್ನ ವಿರುದ್ಧ ಹಲವು ಚುನಾವಣೆಗಳಲ್ಲಿ ಇದೆ, ನಿಮ್ಮ ತಂದೆಯನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭದಲ್ಲಿ ಆ ಬೈ ಎಲೆಕ್ಷನ್ನಲ್ಲೇ ನನ್ನ ವಿರುದ್ಧ ಮಾಡಿದರು, 23ರಲ್ಲಿ ವಿರುದ್ಧ ಮಾಡಿದರು. ಅಂಥವ್ರಿಗೆ ನೀವು ಅಧ್ಯಕ್ಷರಗಿರಿ ಕೊಡ್ತೀರಿ. ಪಾಪ ನಮ್ಮ ಹಿರಿಯ ಸಂಸದರು ಗೋವಿಂದ್ ಕಾರಜೋಳರು ಅವ್ರ ಜಿಲ್ಲೆಯಲ್ಲಿ ಅವ್ರನ್ನ ಯಾರು ಒಡೆಯಕ್ಕೆ ಹೋಗಿದ್ದಾರೆ ಅಂಥವ್ರನ್ನ ಜಿಲ್ಲಾಧ್ಯಕ್ಷರು ಮಾಡ್ತೀರಿ.
ಎಸ್, ದುಶ್ಮನ್ ಕಹಾ ಹೇ ಅಂದರೆ ಸುತ್ತಮುತ್ತ ಹೇ ಅಂದಂಗೆ ಒಂದು ಒಗ್ಗಟ್ಟಿನ ಪಕ್ಷ, ಇಷ್ಟು ಪವರ್ಫುಲ್ ಪಕ್ಷನ ಕಟ್ಟಿ ಈಗ ನೀವೇ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡ್ರೆ ರೀ, BJP ಪಕ್ಷ ಕಟ್ಟಕ್ಕೆ ಬಿಡ್ರಿ, ಒಗ್ಗಟ್ಟಿನ ಪಕ್ಷ ಕಟ್ಟಕ್ಕೆ ಎಷ್ಟು ಕಷ್ಟಪಡಬೇಕು, ಎಷ್ಟು ಕಷ್ಟಪಟ್ಟು ಕಟ್ಟಿದಾರ್ರಿ, ಎಷ್ಟು ಜನ ಕಾರ್ಯಕರ್ತರನ್ನ ಒಗ್ಗೂಡ್ಸಿದಾರ್ರಿ. ನೀವು ಈ ಥರ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಟಾಂಗ್ ಕೊಡ್ಕೊಂಡು ಅವ್ರಿಗೆ ನೀವು ಇವ್ರಿಗೆ ನೀವು ಅಂದರೆ ಏನ್ರಿ ಮಾಡ್ತಿದ್ದೀರಾ ನೀವು BJP ಪಕ್ಷದಲ್ಲಿ? BJPನ ಉಳಿಸ್ಬೇಕಂತಿದ್ದೀರಾ, ಇಲ್ಲ ಅಂದರೆ ಕಿತ್ತೆಲ್ಲ ಹೋಗಿ ಬೇರೆ ಬೇರೆ ಕಡೆ ಹೋಗ್ಬೇಕು ಅಂತ ಇದ್ದೀರಾ? ಏನು ಮಾಡ್ಬೇಕಂತಿದ್ದೀರಾ? ವರಿಷ್ಠರೇ, ನಾಯಕರೇ, BJP ಪಕ್ಷದ ಹಿರಿಯ ನಾಯಕರೇ, ನ್ಯಾಷನಲ್ ಪಾರ್ಟಿಯವರೇ, ಸ್ವಲ್ಪ ನಮ್ಮ ಸ್ಟೇಟ್ ಪಾರ್ಟಿನ ನೋಡಿ. ಇಲ್ಲ ಅಂದ್ರೆ ಇವ್ರಿವರೇ ಹೊಡ್ಕೊಂಡು ಬಡ್ಕೊಂಡು ನಿಮ್ಮ ಪಾರ್ಟಿನ ಮುಗಿಸ್ಬಿಡ್ತಾರೆ. ಒಂದ್ಸೆಕೆಂಡ್ ನಾನು ಹೇಳ್ತೀನಿ, BJP ಪಕ್ಷನ ಸರ್ವನಾಶ ಮಾಡಿಬಿಡ್ತಾರೆ, ಇಷ್ಟೇ, ಇನ್ನೇನು ಮಾಡಲ್ಲ. ಪಾಪ ಕಾರ್ಯಕರ್ತರು ನಮ್ಮ ಪಕ್ಷ, ನಮ್ಮ ಪವರ್ಫುಲ್ ಪಕ್ಷ, ನಮ್ಮ ಒಗ್ಗಟ್ಟಿನ ಪಕ್ಷ, ನಾವು BJPಯವರು ಅಂತ ಎದೆ ತಟ್ಕೊಂಡು ಹೇಳಿದ್ರೆ ಇವರು BJP ಪಕ್ಷದ ಪವರ್ಫುಲ್ ಆಗಿರೋ ವ್ಯಕ್ತಿಗಳೇ ಅವನ ಮೇಲೆ ಇವನ್ ಗೂಬೆ ಕೂರ್ಸೋದು, ಇವ್ರ ಮೇಲೆ ಅವ್ರ ಗೂಬೆ ಕೂರ್ಸೋದು, ಇದೇ ಥರ ಮಾಡಿದ್ರೆ ಸರ್ವನಾಶ ಆಗುತ್ತೆ BJP ಪಕ್ಷ. ಇಷ್ಟೇ, ಇದ್ರ ಮುಂದೆ ಏನು ಹೇಳೋಕ್ಕಾಗಲ್ಲ, ಇನ್ನು ನೀವು ನೀವು ನೋಡ್ಕೊಬೇಕು. ಸೊ ನೀವು ಇಂಚೂರು ಕಣ್ಣು ಹಾಯಿಸಿಲ್ಲ ನಮ್ಮ ಸ್ಟೇಟಿಗೆ ಅಂತಂದರೆ ಸ್ಟೇಟ್ BJP ಡಮಾರ್. ಸೊ ಇದಾಗಿತ್ತು ಇವರೆಗಿನ ವಿಶೇಷ. BTV, ಇದು ಭರವಸೆಯ ಬೆಳಕು.
ಶ್ರೀಕೃಷ್ಣ.